ಮಿಸ್ಟರ್ ಶರಬಲಿಂಗಪ್ಪ ಅಂತ seventy nine years old person ಬಂದಿದ್ದರು. ಅವ್ರಿಗೆ ಮಂಡಿ ನೋವು ಕಂಪ್ಲೀಟಾಗಿ ಸೌದೋಗಿತ್ತು. ಮಂಡಿ ನೋವು ಸೌದರಿಂದ ಸುಮಾರು ವರ್ಷಗಳಿಂದ ಅವರು ವಾಕ್ ಮಾಡ್ತಿರ್ಲಿಲ್ಲ, ನೋವಿರ್ತಿತ್ತು, ಮೆಟ್ಲತ್ತಕ್ಕೆಲ್ಲ ಕಷ್ಟಪಡ್ತಿತ್ತು ಅಂದ್ಬಿಟ್ಟು ಬರೀ ಓಡಾಡ್ಕೊಂಡೇ ಇದ್ರು. ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತಕ್ಕಮಟ್ಟಿಗೆ ಓಡಾಡ್ಕೊಳ್ತಿದ್ರು. ಆಪ್ರೇಷನ್ ಬೇಕು ಅಂತ ಅವರು ಊರಲ್ಲಿ ಡಾಕ್ಟರ್ಗಳು ಅಡ್ವೈಸ್ ಮಾಡಿದರು. ಆದರೆ ಬಟ್ ಆ ಸರ್ಜರಿ ಅವ್ರಿಗೆ ಬೇಡ ಅಂತ ಅಂದ್ಬಿಟ್ಟು ಭಯದಿಂದ ಅವರು ಮಾಡಿಸ್ಕೊಂಡಿರಲಿಲ್ಲ.
ಹಲೋ, ನನ್ನ ಹೆಸರು ಕೆ ಎಸ್ ಶರಭಲಿಂಗಪ್ಪ ಅಂತ. ನನ್ನ ಚಿತ್ರದುರ್ಗದಲ್ಲಿ ವಾಸವಾಗಿದ್ದೇನೆ. ನನಗೆ ಎರಡು ಮೂರು ವರ್ಷದಿಂದಲೂ ಮಂಡಿ ನೋವು ಇತ್ತು. ಮೆಡಿಸನ್ನು ಅದು ಇದು ಡಾಕ್ಟ್ರ್ ಹತ್ರ ಅಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ, ಆದರೆ ಏನು ಹೆಲ್ಪ್ ಆಗಲಿಲ್ಲ. ನನಗೆ ಬೇಕಾದವರೊಬ್ಬರು ಬೆಂಗಳೂರಿನಾಗಿದ್ದರು. ಅವರು ಡಾಕ್ಟರ್ ಜಗದೀಶ್ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಿ ಅಂತ ತಿಳಿಸಿದ್ರು. ಡಾಕ್ಟರ್ ಜಗದೀಶ್ ಅವ್ರು ಕನ್ವೀನಿಯನ್ಸ್ ಮಾಡಿದ ಮೇಲೆ ಮತ್ತು ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ಏನು ತೊಂದರೆ ಆಗಲ್ಲ. ನಾ ನಾನು ಗಾಬರಿ ಆಗಿದ್ದರು ಕೂಡ ಅವರೆಲ್ಲ ಕನ್ವೀನಿಯನ್ಸ್ ಮಾಡಿ ಆಪರೇಷನ್ ಮಾಡಿದರು. ಆಪರೇಷನ್ ಮಾಡಿದ ಮೇಲೆ ನಾನು ಎಲ್ಲ ಕಡೆ ಓಡಾಡಿದೆ. ಮತ್ತು ನನಗೆ ಯಾವ ಒಂದೇ ದಿವಸದಾಗೆ ಓಡಾಡೋದನ್ನು ಮಾಡೋದ್ರಿಂದ ನನಗೆ ಭಾಳ ಖುಷಿ ಆಯಿತು. ಮತ್ತು ನಾನು ಜಗದೀಶ್ ಅವರಿಗೆ ಭಾಳ thanks ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ಸಾಮಾನ್ಯವಾಗಿ ಎಲ್ಲರಿಗೂ ಅದೇ ರೀತಿ ಭಯ ಬರುತ್ತೆ. ನನ್ನ ಹತ್ರ ಬಂದಾಗ ನಾನು ಅವ್ರಿಗೆ ಒಂದೇ ಒಂದು ಮಾತು ಹೇಳಿದೆ, ನೀ ರೀಪ್ಲೇಸ್ಮೆಂಟ್ ಅನ್ನೋದು ಎಲ್ಲರಿಗೂ ಭಯ ಬರುತ್ತೆ, ಆದರೆ ನಾನು ಈಗ ಮಾಡ್ತಿರೋ ನಿಮ್ಮ ರೀಪ್ಲೇಸ್ಮೆಂಟು ಟೋಟಲಿ ಕಂಪ್ಲೀಟ್ ಟೆಕ್ನಿಕೇ ಬೇರೆ. ಇದಕ್ಕೆ ನಾವು ಪರ್ಸ್ನಲೈಸ್ ನೀ ರೀಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ. ಏನಂದರೆ ಪರ್ಸ್ನಲೈಸ್ ನೀ ರೀಪ್ಲೇಸ್ಮೆಂಟು ರೆಗ್ಯುಲರಾಗಿ ನಾವು ಎಕ್ಸ್ರೇ ಮಾಡ್ತೀವಿ, ಬಟ್ ಇಲ್ಲಿ ನಾವು ಸಿ ಟಿ ಸ್ಕ್ಯಾನಿಂಗ್ ಮಾಡ್ತೀವಿ. ಸಿ ಟಿ ಸ್ಕ್ಯಾನಿಂಗ್ ಮಾಡಿದಾಗ ನಿಮ್ಮ ಒಂದು ಜಾಯಿಂಟ್ ಹೇಗಿದೆ ಅಂತ ನಮಗೆ ಮೊದಲೇ ಗೊತ್ತಾಗುತ್ತೆ. ಅದ್ರ ತಕ್ಕಂತೆ ನಾವು ಹೆಚ್ಚಾಗಿ ನಾವು ಕಟ್ ಮಾಡ್ದೇ ಆ ಒಂದು ಮಂಡಿಗೆ ಎಷ್ಟು ಯಾವ ರೀತಿ ಸೈಜ್ ಬೇಕು ಅದನ್ನು ಡಿಸೈಡ್ ಮಾಡಿ, ಮತ್ತು ನಿಮ್ಗೆ ಯಾವ ರೀತಿ ಮೊದಲಿಂದ ನಿಮಗೆ ಜಾಯಿಂಟು ಇತ್ತು, ಕೆಲವ್ರಿಗೆ ಸ್ವಲ್ಪ ಬೆಂಡಿರುತ್ತೆ ಮೊದಲಿಂದನೇ, ಅದು ನಾರ್ಮಲ್ ಇರುತ್ತೆ ಅವ್ರಿಗೆ. ನಾವು ಅಂಥವ್ರಿಗೆ ನಾವು ಡೈರೆಕ್ಟಾಗಿ ನೆಟ್ಟಿಂಗ್ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಜಾಯಿಂಟ್ ಒಪ್ಕೊಳ್ಳಲ್ಲ, ಅಂದರೆ ನಮ್ಮ ಶರೀರ ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ಅವರ ಬಾಡಿಗೆ ತಕ್ಕಂತೆ ಹೇಗಿತ್ತೋ ಜಾಯಿಂಟು ಮಂಡಿ, ಅದೇ ರೀತಿ ನಾವು ಅದನ್ನು ಜೋಡಣೆ ಕೊಡ್ತೀವಿ. ಇದು ಸಾಮಾನ್ಯವಾಗಿ ಮಾಡೋ ಆಪ್ರೇಷನ್ ಅದರಲ್ಲಿ ಬರಲ್ಲ. ಅಂದರೆ ಕನ್ವೆನ್ಷನಲ್ ನೀ ರೀಪ್ಲೇಸ್ಮೆಂಟ್ ಅಂತ ಏನು ಹೇಳ್ತೀವಿ, ರೆಗ್ಯುಲರಾಗಿ ಮಾಡ್ತಿದ್ರಲ್ಲಿ ಅದು ಎಲ್ಲರಿಗೂ ಸ್ಟ್ರೈಟ್ ಮಾಡಿಬಿಡ್ತೀವಿ. ಹಾಗೇನಾಗುತ್ತೆ ಅಂದರೆ ಮಸಲ್ಸಲ್ಲಾಗಲಿ ಅಥವಾ ಜಾಯಿಂಟ್ಸ್ ಆಗಲಿ ಅವ್ರಿಗೆ ಬಾಡಿ ಹೊಂದ್ಕೊಳ್ಳಲ್ಲ. ಹಾಗಾಗಿ ಏನೋ ಒಂದು ಹೊಸದಾಗಿ ಮನೆ ಒಳಗಡೆ ಜಾಯಿಂಟ್ ಹಾಕಿದ್ದೀವಿ ಅಂತ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ತಾವು ನೀವು ನೋಡಿರ್ಬೋದು, ಒಂದು ಮೂವತ್ತು ಪರ್ಸೆಂಟು ಸ್ಯಾಟಿಸ್ಫ್ಯಾಕ್ಷನ್ ಬಂದಿರಲ್ಲ ಅವ್ರಿಗೆ. ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಿದ್ದೀವಿ, ಏನೋ ಒಂಥರ ಇದೆ, ಒಂಥರ ಹೆವಿ ಇದ್ದಂಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಇದನ್ನು ನಾವು ಮಾಡೋದಿಲ್ಲ, ನಿಮಗೆ ಪರ್ಸನಲೈಸ್ ನೀ ರೀಪ್ಲೇಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಅವ್ರಿಗೆ ಸ್ವಲ್ಪ ಒಂದು ಕಾನ್ಫಿಡೆನ್ಸ್ ಬಂತು. ಇನ್ನೊಂದು ಏನಂತಂದರೆ ಈ ಪರ್ಸನಲೈಸ್ ನೀ ರೀಪ್ಲೇಸ್ಮೆಂಟಲ್ಲಿ ನಾವು ಹೆಚ್ಚಾಗಿ ಫಿಸಿಯೋಥೆರಪಿ ಕೊಡಲ್ಲ, ಮಿನಿಮಮ್ ಇಟ್ಕೊಂಡಿರ್ತೀವಿ. ಸಾಮಾನ್ಯವಾಗಿ ಕೆಲವರು ಏಳು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳೆಲ್ಲ ಫಿಸಿಯೋಥೆರಪಿ ಮಾಡ್ತಾರೆ. ಇಲ್ಲ ಅಷ್ಟೊಂದು ಅವಶ್ಯಕತೆ ಬರೋದಿಲ್ಲ. ಹಬ್ಬಬ್ಬ ಅಂತಂದರೆ ಒಂದು ಹತ್ತು ದಿನ, ಹದಿನೈದು ದಿನ, ಅಂದರೆ ಮೂರು ವಾರ ಇಷ್ಟೇ ಇಷ್ಟೇ ಬೇಕಾಗೋದು. ಮತ್ತು ಇನ್ನೊಂದು ನೋವು ಜಾಸ್ತಿ ಇರಲ್ಲ. ನಾವೇನು ಮಾಡ್ತೀವಿ ಇಲ್ಲಿ ಹೆಚ್ಚಾಗಿ ನಾವು ರಿಲೀಸ್ ಮಾಡಲ್ಲ, ಬರೀ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ ಮಾಡ್ತೀವಿ. ಹಾಗಾಗಿ ನೋವು ಭಾಳ ಕಡಿಮೆ ಇರುತ್ತೆ. ಸೊ ಫಿಸಿಯೋಥೆರಪಿ ಕಡಿಮೆ ಇರುತ್ತೆ, ನೋವು ಕಡಿಮೆ ಇರುತ್ತೆ, ಮತ್ತು ಅವರು ರಿಕವರಿ ಭಾಳ ಸ್ಪೀಡಾಗಿ ಆಗ್ತಾರೆ. ಸೊ ಹೀಗಾಗಿ ಓವರಾಲ್ ಸ್ಯಾಟಿಸ್ಫ್ಯಾಕ್ಷನು ಪೇಷಂಟ್ಗೆ ಭಾಳ ಬೇಗ ಬರುತ್ತೆ, ಆರಾಮಾಗಿ ಲೈಫ್ ಸ್ಟೈಲ್ ನಾರ್ಮಲ್ ಆಗಿ ಬೇಗನೆ ಬರ್ತಾರೆ.